ಕಳೆದ ಸಂಚಿಕೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನಿಗೂಢವಾದ ಶಬ್ದವೊಂದು ಕೇಳಿ ಬಂದಿತ್ತು. ಆ ಶಬ್ದಕ್ಕೆ ಸ್ಪರ್ಧಿಗಳು ಕೂಡ ಬೆಚ್ಚಿ ಬಿದ್ದಿದ್ರು. ಆ ನಿಗೂಢ ಶಬ್ದದ ಹಿಂದೆ ಯಾರ ಕೈವಾಡ ಇರುವುದು ಎಂದು ನಿನ್ನೆ ಸಂಚಿಕೆಯಲ್ಲಿ ಗೊತ್ತಾಗಿದೆ. ನಿನ್ನೆ ಬುಧವಾರ ಕಲರ್ಸ್ ಕನ್ನಡ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರೋಮೋವೊಂದನ್ನು ಬಿಡುಗಡೆ ಮಾಡಿತ್ತು. ಅದರಲ್ಲಿ ಎಲ್ಲ ಸ್ಪರ್ಧಿಗಳು ಮಂಚದ ಮೇಲೆ ಮಲಗಿಕೊಂಡಿದ್ರು. ಆಗ ದಿಢೀರನೆ ಗೆಜ್ಜೆ ಶಬ್ದ ಕೇಳಿಸಿತ್ತು. ಗೆಜ್ಜೆ ಶಬ್ದ ಕೇಳುತ್ತಿದ್ದಂಗೆ ಕೂಡಲೇ ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ಆಚೆ ಬಂದಿದ್ದಾರೆ. ಬಳಿಕ ಬಿಗ್ ಬಾಸ್ ಆವರಣದಲ್ಲಿ ಬಂದು ನಮಗೆ ಭಯ ಆಗುತ್ತಿದೆ, ಬಿಗ್ ಬಾಸ್ ಬಾಗಿಲನ್ನ ಮುಚ್ಚಿ ಎಂದು ಜಾನ್ಹವಿ ಕೇಳಿಕೊಂಡಿದ್ರು. ಆದರೆ ಕಳೆದ ಸಂಚಿಕೆಯಲ್ಲಿ ಆ ಗೆಜ್ಜೆ ಶಬ್ದ ಮಾಡಿದ್ದು ಯಾರು ಎಂದು ಗೊತ್ತಾಗಿದೆ. ಇದಕ್ಕೂ ಮೊದಲು ರಕ್ಷಿತಾ ಶೆಟ್ಟಿ ಶೌಚಾಲಯದಲ್ಲಿ ರಾತ್ರಿ ಒಂದು ಗಂಟೆಗೆ ಆಪ್ತಮಿತ್ರ ಸಿನಿಮಾದ ರಾರಾ ಸಾಂಗ್ಗೆ ರಕ್ಷಿತಾ ಡ್ಯಾನ್ಸ್ ಮಾಡ್ತಿದ್ಲು, ಲವ್ ಅಂತೆಲ್ಲ ಏನೇನೋ ಮಾತನಾಡ್ತಾ ಇದ್ಲು ಎಂದು ಅಶ್ವಿನಿ ಮತ್ತು ಜಾನ್ವಿ ಮನೆ ಮಂದಿಗೆ ಸುಳ್ಳು ಸುದ್ದಿ ಹರಡಿಸಿದ್ದಾರೆ. ಇವರಿಬ್ಬರು ಆಡಿದ ಮಾತು ರಕ್ಷಿತಾಗೆ ಗೊತ್ತಾಗಿದೆ. ಆ ಕೂಡಲೇ ರಕ್ಷಿತಾ ಮಂಜು ಭಾಷಿಣಿ ಹಾಗೂ ಇನ್ನುಳಿದ ಸ್ಪರ್ಧಿಗಳ ಬಳಿ ನಾನು ಡ್ಯಾನ್ಸ್ ಮಾಡಿಲ್ಲ, ನನಗೆ ರಾರಾ ಸಾಂಗ್ ಗೊತ್ತೇ ಇಲ್ಲ, ನನ್ನ ಮೇಲೆ ನಿಜ ಭೂತ ಬರುತ್ತಾ ಅಂತ ಜನರು ಅಂದ್ಕೊಳ್ಳಲ್ವಾ, ಅವರ ಮಾತುಗಳಿಂದ ನನಗೆ ನೋವಾಗೋದಿಲ್ವಾ ಎಂದು ಘಟನೆ ಬಗ್ಗೆ ವಿವರಿಸುತ್ತಾ ಅತ್ತಿದ್ದಾರೆ. ಇದಾದ ಬಳಿಕ ಗಿಲ್ಲಿ ಜೊತೆಗೆ ಕುಳಿತುಕೊಂಡಾಗ ರಕ್ಷಿತಾ ಜಾನ್ವಿ ಅವರನ್ನ ನೋಡಿ ಭಯ ಇದ್ರೆ ಅಲ್ಲೇ ಇರಬೇಕು, ಅಷ್ಟು ರಾತ್ರಿ ಯಾಕೆ ಶೌಚಾಲಯಕ್ಕೆ ಬರಬೇಕು ಎಂದು ತಿರುಗೇಟು ನೀಡಿದ್ದಾರೆ. ಅಲ್ಲದೆ ಶಬ್ದ ಮಾಡಿದ್ದ ಜಾನ್ವಿ ಅವರ ಮಂಚದ ಮೇಲೆ ಗೆಜ್ಜೆ ರಕ್ಷಿತಾ ಕೈಗೆ ಸಿಕ್ಕಿದೆ. ಹಾಗಾದ್ರೆ ಗೆಜ್ಜೆಯನ್ನ ಹಾಕಿಕೊಂಡು ಶಬ್ದ ಮಾಡಿದ್ ಯಾರು ಅಂತ ನೀವು ಕಳೆದ ಸಂಚಿಕೆಯನ್ನ ನೋಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ.